ಪ್ರಧಾನ ಕಾರ್ಯದರ್ಶಿಗಳಾದಂಥ ಟಿ ಯಶವಂತ್ ಅವರು ಕೂಡ ಈ ಸಭೆಗೆ ಆಗಮಿಸಿದ್ದು, ಅವರು ಕೂಡ ತಮ್ಮನ್ನು ಉದ್ದೇಶಿಸಿ ರೈತರ ಕುಂದುಕೊರತೆಗಳ ಬಗ್ಗೆ ಜೊತೆಗೆ ನೈಸ್ ಅಕ್ರಮದ ಬಗ್ಗೆ ಮಾತಾಡಲಿಕ್ಕೆ ಇಚ್ಛಿಸಿದ್ದು, ತಾವೆಲ್ಲರೂ ಕೂಡ ಇದನ್ನು ಸಾವಧಾನವಾಗಿ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. ಸರ್ವರಿಗೂ ಸುಸ್ವಾಗತ. ಹಾಗೆ ಕೂಡ ಚೆನ್ನನಾಯಕನಪಾಳ್ಯದ ಗ್ರಾಮ ಸಮಿತಿ ಅಧ್ಯಕ್ಷರಾದಂಥ ಚಂದ್ರಣ್ಣವರು ಕೂಡ ಈ ಸಭೆಗೆ ಆಗಮಿಸಿದ್ದಾರೆ. ಅವರು ಕೂಡ ಈ ಸಭೆ ಮುಖಾಂತರ ಸ್ವಾಗತವನ್ನು ಬಯಸ್ತೀವಿ. ತದನಂತರ ಚೆನ್ನನಾಯ ಶ್ರೀಕಂಠಪುರ ಗ್ರಾಮ, ಇವರು ಪಂಚಪಾಳ್ಯ, ತುಮಕೂರು ರಸ್ತೆ ಯೋಗಾನಂದ ಮೂರ್ತಿ ಕೂಡ ಈ ಸಭೆಗೆ ಆಗಮಿಸಿದ್ದು, ಅವರು ಕೂಡ ಈ ಸಭೆ ಮುಖಾಂತರ ಸುಸ್ವಾಗತವನ್ನು ಕೋರ್ತೇವೆ. ನಾನು ಕೂಡ ಮಾಧವರ ಗ್ರಾಮ ಪಂಚಾಯತ್ ಗ್ರಾಮ ಸಮಿತಿ ಪ್ರಧಾನ ಕಾರ್ಯದರ್ಶಿ ವೆಂಕಟಾಚಲಪ್ಪ, ಈ ನೊಂದ ರೈತರ ವಿಚಾರದಲ್ಲಿ ಧ್ವನಿ ಎತ್ತತಕ್ಕಂಥ ಒಂದು ಮುಖ್ಯ ವಾಹಿನಿಗೆ ಬರಬೇಕು ಅಂತ ಹೇಳಿ ನಮ್ಮ ನಮ್ಮ ರಾಜ್ಯ ಪ್ರಧಾನ ಅಧ್ಯಕ್ಷ ಉಪಾಧ್ಯಕ್ಷರಾದಂಥ ವೆಂಕಟಾಚಲ ಕೇಳ್ಕೊಂಡಾಗ ನಮಗೂ ಹುರಿದುಂಬಿಸಿ ಹಲವಾರು ಕಡೆ ರೈತರುಗಳನ್ನು, ರೈತ ಸಂಘಟನೆಗಳನ್ನ ಸೇರಿಸಿ ಈ ಸಮಸ್ಯೆನ ರಾಜ್ಯಕ್ಕೆ ತಿಳಿಸ್ಬೇಕು, ರೈತರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಒಂದು ಸದುದ್ದೇಶದಿಂದ ಈ ಸಭೆಯಲ್ಲಿ ಸೇರಿ ಇವತ್ತು ದಿವಸ ಈ ಕಾರ್ಯಕ್ರಮ ನಡೆಸಲಿಕ್ಕೆ ಉದ್ದೇಶ ಇಟ್ಕೊಂಡಿದ್ದೀವಿ.
ಈ ಪತ್ರಿಕಾಗೋಷ್ಠಿಯನ್ನು ಕರ್ನಾಟಕ ಪ್ರಾಂತ ರೈತ ಸಂಘ ಹಾಗೂ ನೈಸ್ ಭೂ ಸಂತ್ರಸ್ತ ರೈತರ ಹೋರಾಟ ಸಮಿತಿ ಜಂಟಿಯಾಗಿ ಕರೆಯಲಾಗಿದೆ. ಇದೇ ಇಪ್ಪತ್ತೆರಡನೇ ತಾರೀಕು ಜಯಸೂರ್ಯ ಕನ್ವೆನ್ಷನ್ ಹಾಲ್, ತುಮಕೂರು ರಸ್ತೆಯಲ್ಲಿ ನೈಸ್ ಸ ಕಂಪನಿಯಿಂದ ನೊಂದಿರತಕ್ಕಂಥ ರೈತರ ಒಂದು ಬೃಹತ್ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಬೃಹತ್ ಸಮಾವೇಶವನ್ನು ಉದ್ಘಾಟನೆ ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯ ನ್ಯಾಯಾಧೀಶರಾದಂಥ ನ್ಯಾಯಮೂರ್ತಿ ವಿ ಗೋಪಾಲಗೌಡ ಸಾಹೇಬರು ಉದ್ಘಾಟ ಉದ್ಘಾಟಕರಾಗಿ ಬರ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ನಾನು ಪಿ ಯಶವಂತ ಭಾಗವಹಿಸ್ತಾ ಇದ್ದೀನಿ. ಈ ಸಭೆಯ ಅಧ್ಯಕ್ಷತೆಯನ್ನ ವೆಂಕಟಾಚಲಯ್ಯ ಅವರು ಕೂಡ ವಹಿಸ್ಕೊಂಡು ನಡೆಸ್ಕೊಡ್ತಾರೆ. ಇದು ಈಗ ನಿಮ್ಗೆಲ್ರಿಗೂ ಗೊತ್ತಿರುವಂಥ ವಿಷಯ. ನೈಸ್ ಸಂಸ್ಥೆ ಹಲವಾರು ರೀತಿಯ ಕಷ್ಟ ಮತ್ತು ನಷ್ಟಗಳನ್ನು ರೈತರಿಗೆ ಉಂಟು ಮಾಡಿದೆ. ಸುಪ್ರೀಂ ಕೋರ್ಟ್ ತೀರ್ಪನ್ನು ಕೂಡ ಪಾಲನೆ ಮಾಡ್ತಾ ಇಲ್ಲ. ಮೊನ್ನೆ ನಿಮಗೆ ಗೊತ್ತಿರಬೇಕು, ಬೆಳಗಾವಿ ಅಧಿವೇಶನದಲ್ಲಿ ನಡೀತಾ ಇರುವಾಗ ಅಲ್ಲಿ ನೈಸ್ ಕಂಪನಿ ಹೊಂದಿರುವ ಹೆಚ್ಚುವರಿ ಭೂಮಿಯನ್ನು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ವಾಪಸ್ ಮಾಡಬೇಕಾಗಿತ್ತು, ಇನ್ನೂ ವಾಪಸ್ ಮಾಡಿಲ್ಲ ಯಾಕೆ ಅಂತ ಅಲ್ಲಿ ಪ್ರಶ್ನೆ ಬಂದಾಗ ಕರ್ನಾಟಕ ಸರ್ಕಾರದ ಸಣ್ಣ ಕೈಗಾರಿಕಾ ಸಚಿವರಾದಂಥ ಶರಣಪ್ಪ ದರ್ಶನಾಪುರ ಅವರು ಹೆಚ್ಚುವರಿ ಜಮೀನು ವಾಪಸ್ ತಗೊಳ್ಳೋದಕ್ಕೆ ನಮಗೆ ಸರ್ವೆ ನಂಬರೇ ಪತ್ತೆ ಆಗ್ತಾ ಇಲ್ಲ ಅನ್ನುವಂಥ ಒಂದು ಹಾಸ್ಯಾಸ್ಪದ ಬೇಜವಾಬ್ದಾರಿ ಹೇಳಿಕೆಯನ್ನು ಕೊಟ್ಟಿರೋದನ್ನ ನೀವು ನೋಡ್ತಾ ಇದ್ರಿ.
ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯದ ಉಪಾಧ್ಯಕ್ಷರು ಮತ್ತು ನೈಸ್ ಭೂ ಸಂತ್ರಸ್ತರ ಹೋರಾಟ ಸಮಿತಿಯ ಅಧ್ಯಕ್ಷರು ಕೂಡ ನಾನಾಗಿದ್ದೀನಿ. ಈಗಾಗಲೇ ಇಲ್ಲಿ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ವಿಚಾರ ಏನು, ಬೆಂಗಳೂರಿನಿಂದ ಮೈಸೂರುವರೆಗೂ ಈ ನೈಸ್ ಸಂಸ್ಥೆಗೆ ಕಳೆದ ಎಲ್ಲ ಸರ್ಕಾರಗಳು ಭೂಮಿ ಕೊಟ್ಕೊಂಬಂದಿದೆ. ಆದರೆ ಆ ಭೂಮಿಯ ಕೊಟ್ಟಿರ್ತಕ್ಕಂಥ ಪರಿಸ್ಥಿತಿ ಯಾವ ರೀತಿ ಇದೆ ಅಂತಂದರೆ, ಅವ್ರನ್ನ ಏನು ಉದ್ದೇಶಕ್ಕೆ ಅವ್ರಿಗೆ ಕೊಟ್ಟರು ಅಭಿವೃದ್ಧಿ ಮಾಡಬೇಕು ಅಂತ ಅಂದ್ಬಿಟ್ಟು ನೈಸ್ ಸಂಸ್ಥೆಗೆ ಆ ಉದ್ದೇಶನೇ ಮರೆತು ಇವತ್ತು ಭೂಮಿಯನ್ನು ರಿಯಲ್ ಎಸ್ಟೇಟ್ ದಂಧೆಗೆ ಉಪಯೋಗಿಸ್ತಾ ಇರ್ತಕ್ಕಂಥ ಎಲ್ಲ ವಾತಾವರಣವನ್ನು ಕೂಡ ಇವತ್ತು ನಾವು ನೋಡ್ತಾ ಇದ್ದೀವಿ. ಅವರಿಗೆ ಕೊಟ್ಟಿರ್ತಕ್ಕಂಥದ್ದು ಮೂವತ್ತು ವರ್ಷ ಲೀಸಿಗೆ ಮಾತ್ರನೇ ಇದೆ. ಆದರೆ ಈಗ ಆಲ್ರೆಡಿ ಇಪ್ಪತ್ತೇಳು ವರ್ಷ ಕಳೆದೋಯ್ತು, ಇಪ್ಪತ್ತೆಂಟನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಆದರೂ ಪ್ರಶ್ನೆ ಬಂದಿರೋದು ಏನಾದರೂ ಏನಾದರೂ ಅಭಿವೃದ್ಧಿ ಆಗಿದೆಯಾ ಅಂತಂದರೆ ಎಲ್ಲೂ ಕೂಡ ಅಭಿವೃದ್ಧಿ ಆಗಿಲ್ಲ. ಇದು ಹೊಸೂರು ರಸ್ತೆಯಿಂದ ನೆಲಮಂಗಲ ರಸ್ತೆವರೆಗೂ ಆ ರಸ್ತೆ ಮಾಡಿರೋದು ಒಂದು ಬಿಟ್ಟರೆ ಇನ್ನು ಉಳಿದಿರ್ತಕ್ಕಂಥ ಭೂಮಿ ಎಲ್ಲನೂ ಇಪ್ಪತ್ತೆಂಟು ವರ್ಷದಿಂದ ಅವ್ರ ಹತ್ರನೇ ಬಿದ್ದಿದೆ. ಅವ್ರ ಹತ್ರನೇ ಬಿದ್ದಿರುವಾಗ ರೈತನ ಪರಿಸ್ಥಿತಿ ಏನು ಅಂತಂದರೆ, ಕೆಲವರು ಹಣ ತಗೊಂಡಿದ್ದಾರೆ, ಕೆಲವರು ಹಣ ತಗೊಂಡಿಲ್ಲ. ಹಣ ತಗೊಂಡ ಇರ್ತಕ್ಕಂಥವ್ರು ಇವತ್ತು ಕೋರ್ಟ್ಗಳಲ್ಲಿ ಅಲಿತಾ ಇದ್ದಾರೆ, ಪೊಲೀಸ್ ದೌರ್ಜನ್ಯವನ್ನು ಎದುರಿಸ್ತಾ ಇದ್ದಾರೆ. ರೈತರು ತಗೊಂಡಿರ್ತಕ್ಕಂಥವ್ರಿಗೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಹಣ ಕೊಟ್ಟಿಲ್ಲ. ಹಂಗಾಗಿ ಅವ್ರನ್ನೆಲ್ಲ ಕೋರ್ಟ್ಗೆ ಅಲಸಿ ಇವತ್ತು ರೈತರುಗಳಿಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ವಿ. ಇದರ ಜೊತೆ ಒಳಗೆ ಅಕ್ರಮ ವ್ಯವಹಾರಗಳು ಅಂದರೆ ಹಿಂದೆ ಈ ಅಕ್ರಮನ ಬೈ ಇದು ಪತ್ತೆ ಹಚ್ಚಬೇಕು ಅಂದ್ಬಿಟ್ಟು ಸರ್ಕಾರನೇ ಒಂದು ಸದನ ಸಮಿತಿ ಅಂತ ರಚನೆ ಮಾಡಿತ್ತು. ಆ ಸದನ ಸಮಿತಿಗೆ ಜಯಚಂದ್ರ ಅವರೇ ಅಧ್ಯಕ್ಷರಾಗಿದ್ದರು. ಅದು ಆ ಸದನ ಸಮಿತಿ ಎಲ್ಲ ಅಕ್ರಮವನ್ನು ಪತ್ತೆ ಹಚ್ಚಿತು. ಸುಮಾರು ಐನೂರ ಎಪ್ಪತ್ನಾಲ್ಕು ಎಕರೆ ಜಮೀನನ್ನ ಅಕ್ರಮವಾಗಿ ಹೊಡೆದಿದ್ದಾನೆ ಮತ್ತೆ ಅಕ್ರಮ ಮಾಡಿದ್ದಾನೆ. ಇದನ್ನ ಸರ್ಕಾರ ಕೂಡಲೇ ಪರಿಶೀಲನೆ ಮಾಡಿ ಅವನ ಮೇಲೆ ಕ್ರಮ ತಗೊಬೇಕು ಅಂತ ಒಂದು ಆದೇಶ ಮಾಡ್ತು, ಸದನ ಸಮಿತಿ ವರದಿ ಕೊಡ್ತು. ಆದರೆ ಸದನ ಸಮಿತಿಯ ವರದಿಯನ್ನು ಈಚೆಗೆ ಮಂಡಿಸ್ಲಿಲ್ಲ, ವಿಧಾನಸಭೆಯೊಳಗೆ ಮಂಡಿಸ್ಲೇ ಇಲ್ಲ. ಮಂಡಿಸ್ಲೇ ಇಲ್ಲ ಅಂತಂದ್ರೆ ಅವನ್ನೇ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸ್ಕೊಂಡು ಇವತ್ತಿನ ದಿವಸ ಅವನ ಜೊತೆ ಕೈ ಜೋಡಿಸ್ತಕ್ಕಂಥ ಕೆಲಸಗಳು ನಡೀತಾ ಇದೆ. ಅದನ್ನ ಬರೀ ಕಾಂಗ್ರೆಸ್ನವರೇ ಮಾಡಿರೋದಲ್ಲ, ಎಲ್ಲರೂ ಮಾಡಿದ್ದಾರೆ. ಹಿಂದೆ ದೇವೇಗೌಡರು ಮಾಡಿದ್ದಾರೆ, ಅನಂತರ ಬಂದಂಥ ಯಡಿಯೂರಪ್ಪನವರು ಮಾಡಿದ್ದಾರೆ. ಎಲ್ಲರೂ ಕೂಡ ಆ ಪ್ರದೇಶದಲ್ಲಿ ಭೂಮಿ ಹೊಂದಿರತಕ್ಕಂಥವರೇ ಆಗಿದ್ದಾರೆ ಹೊರತು ಭೂಮಿ ಇಲ್ಲದ ಇರ್ತಕ್ಕಂಥವ್ರು ಯಾರು ಇಲ್ಲ. ಹಂಗಾಗಿ ನಾವು ಕರ್ನಾಟಕ ಪ್ರಾಂತ ರೈತ ಸಂಘ ನೈಸ್ ಭೂ ಸಂತ್ರಸ್ತರ ಹೋರಾಟ ಸಮಿತಿ ಹೋರಾಟ ಮಾಡ್ತಕ್ಕಂಥ ಕಾರ್ಯಕ್ರಮಗಳಿಗೆ ಅವರು ಹೊರಗಡೆಯಿಂದ ಬೆಂಬಲ ಕೊಡ್ತೀವಿ ಅಂತ ಹೇಳ್ತಾರೆ ಘೋಷಣೆ ಹೊರತು ಒಳಗಡೆ ಬಂದು ಕೆ ನಮ್ಗೆ ಬೆಂಬಲ ಕೊಡ್ತಕ್ಕಂಥ ಯಾವ ರಾಜಕೀಯ ಪಕ್ಷನೂ ಇಲ್ಲ. ಇವತ್ತಿನ ಪರಿಸ್ಥಿತಿ ಹಂಗಾಗಿದೆ. ಮತ್ತೆ ಒಂದು ಎಕರೆಗೆ ಅರವತ್ತು ನಲವತ್ತು ಒಂದು ನಿವೇಶನ ಕೊಡ್ತೀವಿ ಅಂತ ಹೇಳಿದ್ರು, ಇಪ್ಪತ್ತೇಳು ವರ್ಷ ಆದರೂ ಇನ್ನೂ ನಿವೇಶನ ಕೊಟ್ಟಿಲ್ಲ ನಿವೇಶನ ಕೊಟ್ಟಿಲ್ಲ. ಹಂಗಾಗಿ ನಾವು ಎಲ್ಲ ಕಡೆಯನ್ನು ಕೂಡ ಈ ಭೂಮಿಯನ್ನ ಯಾವುದೇ ಕಾರಣಕ್ಕೂ ಇವನು ಕೊಡ್ಕೂಡ್ದು, ಅವಧಿ ಮಿಗಿದೋ ಮೀರೋಗಿದೆ. ಹಂಗಾಗಿ ಆ ಭೂಮಿಯನ್ನ ರೈತರಿಗೆ ವಾಪಸ್ ಕೊಡಬೇಕು ಅಂತ ಅಂದ್ಬಿಟ್ಟು ಒಂದು ಒತ್ತಾಯ ಮಾಡ್ತಾ ಇದ್ದೀವಿ, ಸರ್ಕಾರದ ಮೇಲೆ ಪ್ರೆಷರ್ ತರ್ತಾ ಇದ್ದೀವಿ. ಇಷ್ಟಕ್ಕೆ ನಾವೇ ಎಲ್ಲ ಮಾಡ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆ ಒಳಗೆ ಸುಪ್ರೀಂ ಕೋರ್ಟ್ ಕೂಡ ಆರ್ಡರ್ ಆಗಿದೆ. ಮಾಡಿರ್ತಕ್ಕಂಥ ಕೆಲಸನೇ ಆಗಿರ್ಬೋದು, ಅಭಿವೃದ್ಧಿ ಕೆಲಸಗಳೇ ಆಗಿರ್ಬೋದು, ಇದು ಭೂಮಿ ವಿಚಾರ ಆಗಿರ್ಬೋದು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆರ್ಡರ್ ಮಾಡಿದೆ. ಇದು ಪೂರ್ಣ ಅಕ್ರಮ. ಅಕ್ರಮವಾಗಿರೋ ಜೊತೆ ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಸರ್ಕಾರ ಕ್ರಮ ತಗೊಂಡು ಈ ಭೂಮಿಯನ್ನು ರೈತರಿಗೆ ವಾಪಸ್ ಕೊಡಿಸ್ಬೇಕು ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದ್ರು ಕೂಡ ಅದನ್ನು ಕೂಡ ನೆಗ್ಲೆಕ್ಟ್ ಮಾಡ್ತಾವನೆ. ಅದರ ಭಾಗವಾಗಿ ಹಿಂದೆ ಬಿಜೆಪಿ ಸರ್ಕಾರ ಇದ್ದಂಥ ಕಡೆ ಇದರಲ್ಲಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಒಳಗೂ ಕೂಡ ಒಂದು ತೀರ್ಮಾನ ಆಗಿದೆ. ಏನಂತ ತೀರ್ಮಾನ ಆಗಿದೆ ಅಂತಂದ್ರೆ, ಈ ಭೂಮಿಯನ್ನ ಸರ್ಕಾರ ಪರಿಶೀಲನೆ ಮಾಡಿ ಆ ಭೂಮಿಯನ್ನ ವಾಪಸ್ ತಗೊಂಡು ರೈತರಿಗೆ ಹಂಚಬೇಕು ಅಂತ ಕೂಡ ಅವರು ತೀರ್ಮಾನ ಮಾಡಿದೆ. ಇದು ಕೂಡ ಆಗ್ತಾ ಇಲ್ಲ. ಕಾರಣ ಏನು ಅಂತಂದ್ರೆ, ಇವತ್ತು ಆಳುವಂತ ಕೆಲವು ಪ್ರಭಾವಿತ ಇದು ಸಚಿವರುಗಳು ಮತ್ತು ಎಮ್ ಎಲ್ ಎಗಳು ಎಲ್ಲರೂ ಕೂಡ ಅವ್ರ ಹತ್ರ ಹೋಗಿ ನೈಸ್ನ ಹತ್ರ ಅಡ್ಜಸ್ಟ್ಮೆಂಟ್ ಮಾಡ್ಕೊತಾ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ರೈತರು ಪಡ್ತಕ್ಕಂಥ ಪಾಡು ಅಷ್ಟಿಷ್ಟ ಅಲ್ಲ. ಯಾಕೆಂದರೆ ಎಲ್ಲರ ಮೇಲೂ ಕೇಸೆ, ಎಲ್ಲರ ಮೇಲೂ ಪೊಲೀಸ್ ಪೊಲೀಸು ಎಷ್ಟು ಮಟ್ಟಿಗಿದೆ ಅಂತಂದರೆ ರೈತರ ಪರವಾಗಿ ಬರ್ತಾನೆ ಇಲ್ಲ ಅಲ್ಲೂ. ಅವನು ಏನಿದ್ರು ನೈಸ್ ಒಂದು ಕಂಪ್ಲೇಂಟ್ ಕೊಟ್ಟ ಅಂದರೆ ಬೆಳಗ್ಗೆ ಅರೆಸ್ಟ್ ಮಾಡ್ಕೊಂಡು ಹೋಗುವಂಥ ಒಂದು ಪರಿಸ್ಥಿತಿ ಮಾಡಿ ರೈತರಿಗೆ ಕಷ್ಟ ಕೊಡ್ತಾವ್ರೆ. ಹಂಗಾಗಿ ನಾವು ಹೇಳ್ತಾ ಇದ್ದೀವಿ, ಇವತ್ತು ನಾಳೆ ಇದು ಇಪ್ಪತ್ತೆರಡನೇ ತಾರೀಕು ನಾವೊಂದು ನೈಸ್ ಸಮಾವೇಶವನ್ನು ಮಾರದಾವರ ಟೋಲ್ನ ಹತ್ರ ಮಾಡ್ತಾ ಇದ್ದೀವಿ. ಮಾಡುವಾಗ ನಮ್ಮ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದಂಥ ಗೋಪಾಲ್ ಗೌಡರು ಕೂಡ ಬರ್ತಾ ಇದ್ದಾರೆ. ಅಲ್ಲೂ ಒಂದು ತೀವ್ರ ಮಾಡ್ತೀವಿ. ಈಗಾಗಲೇ ನಾವು ಭೂಮಿನ ಹಿಡಿದಿದ್ದೀವಿ. ಯಾವುದು ನಾವು ರೈ ದುಡ್ಡು ತೊಗೊಂಡಿದ್ರು ದುಡ್ಡು ತೊಗೊಂಡಿದ್ರು ಭೂಮಿ ಹಿಡಿದಿದ್ದೀವಿ ನಾವು, ಎಲ್ಲೂ ಬಿಡ್ತಾ ಇಲ್ಲ ಅವ್ರನ್ನ. ಆದರೂ ಕೂಡ ಮುಂದಿನ ದಿನಗಳಲ್ಲಿ ಸರ್ಕಾರಗಳು ತೀರ್ಮಾನ ಮಾಡಿ ಈ ರೈತರಿಗೆ ಬ ಒಂದು ನ್ಯಾಯ ಕೊಡಿಸ್ಬೇಕು, ಇಲ್ಲ ಅಂತಂದರೆ ಭಾರಿ ದೊಡ್ಡ ಹೋರಾಟ ಮಾಡ್ತೀವಿ ಅಂತ ಆ ಸಮಾವೇಶದಲ್ಲಿ ತೀರ್ಮಾನ ಮಾಡುವಂಥ ಮಟ್ಟಕ್ಕಿದ್ದೀವಿ. ಇದು ನಮ್ಮ ಅಭಿಪ್ರಾಯ.